ನಿಮ್ಮ ನೆಚ್ಚಿನ ಬಂಗಾರು ಅಮ್ಮ ಕನ್ನಡ ಯೂಟ್ಯೂಬ್ ಚಾನೆಲ್ನಲ್ಲಿ ಆಷಾಢ ಮಾಸದ ಅಂಗವಾಗಿ ಪ್ರತಿ ಆಷಾಢ ಶುಕ್ರವಾರದಂದು ಸಂಜೆ ಆರು ಗಂಟೆಗೆ ಪ್ರಖ್ಯಾತವಾದ ಅಮ್ಮನವರ ಭಕ್ತಿಮಯ ಹಾಡುಗಳನ್ನು ಪ್ರಸಾರ ಮಾಡಲಾಗುವುದು ಮೈಸೂರು ನಗರದ ಎಲ್ಲರು ತಪ್ಪದೆ ವೀಕ್ಷಿಸಿ ಆषाಢ ಮಾಸವನ್ನು ಭಕ್ತಿಮಯವಾಗಿ ಆಚರಿಸಿ ಆ ತಾಯಿ ರೂಪವಾಹನ ಒಬಗೆ ಓಂ ಶಕ್ತಿ ಪರಶಕ್ತಿ ಓಂ ಶಕ್ತಿ ఆదిಪರಶಕ್ತಿ ಓಂ ಶಕ್ತಿ ವರುರರತಿ ಓಂ ಶಕ್ತಿ माक्षी ॐ सत्यो ओं ಓಂ ಶಕ್ತಿ ಆಡಿಪೂರಂ ಎನ್ನುವುದು ಆಧ್ಯಾತ್ಮಿಕ ಪೂರಂ ಪೂರಂ ಎಂದರೆ ಉಲ್ಲಾಸ ಸಂತೋಷ ಎಂದು ಅರ್ಥ ಆಡಿಪೂರಂನಂದು ಭೂಮಂಡಲ ಎಂಬ ಗ್ರಹಕ್ಕೆ ಉಳಿತು ಉಂಟು ಅಮ್ಮನ ಅನುಗ್ರಹಕ್ಕೂ ತಾಯಿಯ ಪ್ರೀತಿಗೂ ಆಡಿಪೂರಂಗೂ ಸಂಬಂಧ ಉಂಟು ಇದು అమ్మనవర దైవవాణి అమ్మ నేనే మనవే మేను మరూ రమ్మ నేనే మనవే